ಫೈನಾನ್ಸ್ ಕಂಪನಿಗಳ ಕಿರುಕುಳಕ್ಕೆ ನಾಲ್ಕು ಮಂದಿ ಬಲಿಯಾಗಿರುವ ಘಟನೆಗೆ ಸಂಬಂಧಿಸಿದಂತೆ ಇಂದು ಮೈಕ್ರೋ ಫೈನಾನ್ಸ್ ವಿಚಾರವಾಗಿ ಮುಖ್ಯಮಂತ್ರಿಗಳು ಸಭೆ ಕರೆದಿದ್ದು ಹಲವು ವಿಚಾರಗಳು ನಿರ್ಧಾರಗಳು ತೆಗೆದುಕೊಳ್ಳಲಿದ್ದಾರೆ. ಸದ್ಯ ಇದೇ ವಿಚಾರವಾಗಿ ಗೌರಿಬಿದನೂರು ನಗರದ ಒಂದನೇ ವಾರ್ಡ್ ನಾಗಯ್ಯರೆಡ್ಡಿ ಬಡಾವಣೆಯಲ್ಲಿ ಮೈಕ್ರೋ ಫೈನಾನ್ಸ್ ಹಾವಳಿಗೆ ತತ್ತರಿಸಿದ ಕುಟುಂಬಗಳು ಬೀದಿಗೆ ಇಳಿದು ತಮಟೆ ಚಳವಳಿ ನಡೆಸಿ ಪ್ರತಿಭಟನೆ ನಡೆಸಿ ನ್ಯಾಯಕ್ಕಾಗಿ ಆಗ್ರಹಿಸಿದ್ದಾರೆ. ನಗರದ ನಾಗಯ್ಯರೆಡ್ಡಿ ಬಡಾವಣೆಯಲ್ಲಿ ಸುಮಾರು ಒಂದು ಸಾವಿರ ಜನಸಂಖ್ಯೆ ಇದ್ದು ಬಹುತೇಕ ಎಲ್ಲ ಕೂಲಿ ಕಾರ್ಮಿಕರು, ಬಡವರು ವಾಸವಾಗಿದ್ದಾರೆ. ಇದನ್ನೇ ಬಂಡವಾಳ ಮಾಡಿಕೊಂಡ ಕೆಲವು ಫೈನಾನ್ಸ್ ಕಂಪನಿಗಳು ಒಂದೊಂದು ಮನೆಗೆ ಸುಮಾರು ನಾಲ್ಕರಿಂದ ಐದು ಲಕ್ಷ ನೀಡಿ ವಸೂಲಿ ಮಾಡಲು ಯಾವುದೇ ನಿಯಮಗಳನ್ನು ಪಾಲಿಸದೆ ವಿನಾಕಾರಣ ತೊಂದರೆ ಕೊಡ್ತಿದ್ದಾರೆ. ಸಮಸ್ತ ಫೈನಾನ್ಸ್, ಗ್ರಾಮೀಣ ಕೂಟ, ನವ ಚೈತನ್ಯ, ಆರ್ಪಿಎಲ್, ಕರಾರ್ Vysya bank, Yes bank, Muthoot finance, Ashirwad, ದೊಡ್ಡಬಳ್ಳಾಪುರದ petrol bunk, Bajaj finance, L and T, Ujjivan ಹೀಗೆ ಹಲವು ಫೈನಾನ್ಸ್ ಕಂಪನಿಗಳು ಪ್ರತಿನಿತ್ಯ ಜನತೆಗೆ ಕಿರುಕುಳ ನೀಡುತ್ತಿರುವ ಆರೋಪ ಕೇಳಿಬಂದಿದೆ. ಒಂದು ಮನೆಯಲ್ಲಿ ಮೂರು ಲಕ್ಷದವರೆಗೂ ಸಾಲವಿದೆ. ಹತ್ತು ಕಂತುಗಳಂತೆ ಹಣವನ್ನ ಕಟ್ಟಿದ್ರು ಹಗಲು ರಾತ್ರಿ ಎನ್ನದೇ ಮನೆ ಬಳಿ ಬಂದು ಬಾಯಿಗೆ ಬಂದ ಹಾಗೆ ಮಾತನಾಡುತ್ತಿದ್ದಾರೆ ಎಂದು ಆರೋಪ ಮಾಡ್ತಿದ್ದಾರೆ.
ಕಟ್ಟಲ್ಲ, ಏನ್ ಮಾಡ್ಕೊಂತೀರ ಮಾಡ್ಕೊಡ್ರಿ, ಇವಾಗೆ ತಂದ್ಕೊಡ್ರಿ ಅಂತ ಇದ್ದಾರೆ. ಕೆಲವ್ರು ಹೆಂಗಂದ್ರು ಹಂಗೆ ಮಾತಾಡ್ತಾರೆ ಸಾರ್. ಅವ್ರು ಕೆಲವ್ರು ಹೆಂಗಂದ್ರೆ ಹಂಗೆ ಒರಟಾಗಿ ಮಾತಾಡ್ತಾರೆ. ಅವ್ರ ಹಂಗ್ ಮಾತಾಡಂಗಿಲ್ಲ, ಅಧಿಕಾರ ಅವ್ರಿಗಿಲ್ಲ. ಅವ್ರು ಎಷ್ಟು ಲೋನ್ ಕೊಟ್ಟಿದಾರೋ ಅಷ್ಟೇ ಮಾತಾಡ್ಬೇಕು ಅವರು, ಹಂಗೆಲ್ಲ ಮಾತಾಡಲ್ಲ ಅವರು. ಅದ್ಗೆಟ್ಟು ಇಲ್ಲ ನೀವು ಕಟ್ಲೇಬೇಕಮ್ಮ ಹಂಗೆ ಅಂತ ಹೇಳ್ತಾರೆ. ಮುತ್ತೂಟ್ ಫೈನಾನ್ಸ್ ಅಂತೂ ಕಾರ್ಡ್ಸ್ ಬಿಟ್ಬಿಡ್ತಾವ್ರೆ ಹಂಗೆ. ಹೊರ್ಟೋಗಿದ್ರು ಆರು ತಿಂಗಳು ಏಳು ತಿಂಗಳು ಹೊರ್ಟೋಗಿದ್ರು, ಹೋಗಿ ಬಂದ್ರು. ಇವ್ರ ಬ್ಯಾಚಾಗೆ ಇರೋದು ಅವರು.
ಎಷ್ಟು ತೊಗೊಂಡಿದ್ರು ದುಡ್ಡು ಅವರು ಏನು?
ಅಷ್ಟೇ ಅಲ್ಲದೆ ದುಡ್ಡು ಕಟ್ಟಿಲ್ಲ ಅಂದ್ರೆ ಮನೆಗೆ ಬೀಗ ಹಾಕ್ತಿದ್ದಾರೆ. ಇಡೀ ಗೌರಿಬಿದನೂರು ನಗರದಲ್ಲಿ ಅತಿ ಹೆಚ್ಚು ಫೈನಾನ್ಸ್ ತೆಗೆದುಕೊಂಡಿರುವ ಬಡಾವಣೆ ಪ್ರತಿನಿತ್ಯ ಫೈನಾನ್ಸ್ ಕಂಪನಿಯವರು ಹಗಲು ರಾತ್ರಿ ಎನ್ನದೇ ಮನೆಗಳ ಮುಂದೆ ಬಂದು ಅಸಭ್ಯವಾಗಿ ವರ್ತಿಸಿ ನಮ್ಮನ್ನು ಬೆದರಿಸುತ್ತಿದ್ದ ಹಿನ್ನೆಲೆ ಈಗಾಗಲೇ ಫೈನಾನ್ಸ್ ಕಾಟಕ್ಕೆ ಕೆಲವರು ಮನೆ ಖಾಲಿ ಮಾಡಿಕೊಂಡು ಹೋಗಿದ್ದಾರೆ. ಇದೇ ವಿಚಾರವಾಗಿ ಮಾತನಾಡಿದ ವಾರ್ಡ್ನ ಜನ, ಅವರ ಬಳಿ ಹಣ ಪಡೆದಿದ್ದು ನಿಜ, ನಾವು ಪ್ರಾಮಾಣಿಕವಾಗಿ ಹಣ ಕಟ್ಟುತ್ತಿದ್ದೇವೆ, ಆದರೆ ಸ್ವಲ್ಪ ವಿಳಂಬವಾದರೆ ನಮ್ಮನ್ನು ಏಕವಚನದಲ್ಲಿ ನಿಂದಿಸಿ ರಸ್ತೆಯಲ್ಲಿ ಮಾನ ಮರ್ಯಾದೆ ತೆಗೆಯುತ್ತಿದ್ದಾರೆ. ನಾವು ದಿನ ದುಡಿದು ಜೀವನ ಸಾಗಿಸಬೇಕು. ನಮ್ಮ ಗಂಡಂದಿರು ಕೂಲಿ ಕೆಲಸಕ್ಕೆ ಹೋದ್ರೆ ನಾವು ಹೂವು ಕಟ್ಟಿ ಮನೆಯನ್ನ ನಿಭಾಯಿಸಿ ಮಕ್ಕಳನ್ನ ಓದಿಸುತ್ತಿದ್ದೇವೆ. ಆದ್ರೆ ನಮ್ಮ ಬಡತನವನ್ನ ಬಂಡವಾಳ ಮಾಡಿಕೊಂಡು ಕೆಲ ಫೈನಾನ್ಸ್ ಕಂಪನಿಗಳು ನಮ್ಮ ರಕ್ತ ಹೀರುತ್ತಿದ್ದಾರೆ. ಇದರಿಂದ ದಯವಿಟ್ಟು ನಮ್ಮನ್ನ ಕಾಪಾಡಿ, ಇಲ್ಲ ಅಂದ್ರೆ ನಾವು ಊರು ಖಾಲಿ ಮಾಡಬೇಕು, ಇಲ್ಲ ಪ್ರಾಣ ಬಿಡಬೇಕು ಎಂದು ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ.
ನಾಗಯ್ಯರೆಡ್ಡಿ ಬಡಾವಣೆ ಫಸ್ಟ್ ಬ್ಲಾಕ್ ಇದು.
ಈ ನಾಗಯ್ಯರೆಡ್ಡಿ ಬಡಾವಣೆಯಲ್ಲಿ ಒಂದು ಸಾವಿರ ಮನೆಗಳಿದೆ. ಆದರೆ ಮಹಿಳೆಯರು ಫೈನಾನ್ಸ್ ಎಲ್ಲ ತಗೊಂಡು ಪಾಪ ತುಂಬ ಕಷ್ಟದಲ್ಲಿ ಕೂಲಿ ಕಾರ್ಮಿಕರಾದ ಕೂಲಿಗಳು ಮಾಡಿ ಜೀವನ ಮಾಡ್ತಾ ಇದ್ದಾರೆ. ಗಂಡಂದರು ಒಂದು ಕೂಲಿ ಕೆಲಸಕ್ಕೆ ಹೋಗ್ತಾ ಇದ್ದಾರೆ. ಬಡತನದ ಫ್ಯಾಮಿಲಿ ಆವತ್ತಿಗೆ ಆವತ್ತಿಗೆ ಜೀವನ ನಡೆಸ್ಕೊಂಡು ಮಕ್ಕಳು ಮರಿಯನ್ನು ಸಾಕೊಂಡು ಗಂಜಿ ಹಾಕ್ಕೊಂಡು ಇದ್ದಾರೆ. ಆದರೆ ಅನಿವಾರ್ಯ ಇರೋದಕ್ಕೆ ಫೈನಾನ್ಸಲ್ಲಿ ಒಂದೊಂದು ಸ್ವಲ್ಪ ಸಾಲ ತಗೊಂಡು ಜೀವನಿಸ್ತಾ ಇದ್ದಾರೆ, ಮಕ್ಕಳನ್ನ ಓದಿಸ್ತಾ ಇದ್ದಾರೆ, ಕಷ್ಟ ಕಷ್ಟವಾಗಿ ಜೀವನ ಮಾಡ್ತಾ ಇದ್ದಾರೆ. ಅಂಥ ಕಾರ್ಮಿಕರು ನಮ್ಮ ಒಂದು ನಾಗಯ್ಯರೆಡ್ಡಿ ಬಡಾವಣೆಯಲ್ಲಿ ಇಷ್ಟು ದಿನದಲ್ಲಿ ಮಹಿಳೆಯರು ಭಾಳ ಕಷ್ಟ ಪಡ್ತಾ ಇದ್ದಾರೆ. ಒಂದೊಂದು ದಿನದ ಜೀವನನೂ ಒಂದೊಂದು ಗಳಿಸುವುದಕ್ಕೆ ಕಷ್ಟ ಆಗಿ ಒಂದು ಫೈನಾನ್ಸಿಂದ ಸಾಲ ತಗೊಂಡು ಎಲ್ಲ ಜೀವನ ಗಳಿಸಿ ಕಟ್ಟುತ್ತಾ ಇದ್ದಾರೆ ಕರೆಕ್ಟಾಗಿ. ಆದರೂ ಕಟ್ಟಿದ್ರು ಸತ ಒಂದು ನಾಲ್ಕು ದಿವಸ ಏನಾದರೂ ಕೊಡುವುದು ತಡ ಮಾಡಿದ್ರೆ ಅವ್ರಿಗೆ ಬಂದು ಸಿಕ್ಕಾಪಟ್ಟೆ ಟಾರ್ಚರ್ಗಳು ಕೊಡ್ತಾ ಇದ್ದಾರಲ್ಲ, ಅದನ್ನ ಕಟ್ಟಕ್ಕೆ ಸ್ವಲ್ಪ ಕಾಲಾವಕಾಶ ಅವಕಾಶಗಳು ಬೇಕು. ಇದರ ಒಮ್ಮೆ ನಾವು ಈ ಥರ ಇರೋ ಪರಿಸ್ಥಿತಿಯಲ್ಲಿ ನಾವು ತಮಟೆಯನ್ನ ಒಡೆಸಿ ಎಲ್ಲ ಪ್ರಚಾರ ಮಾಡಿ ನಾವು ಜನಗಳಿಗೆಲ್ಲ ತಿಳಿಪಡಿಸ್ತಾ ಇದ್ದೀವಿ. ನಮ್ಮ ಕಷ್ಟಗಳನ್ನ ನೀವು ಸ್ವಲ್ಪ ಯೋಚಿಸಿ ಎಲ್ಲರೂ ಸೇರಿ ಈ ಹೆಣ್ಣು ಮಕ್ಕಳ ಒಂದ ಕಷ್ಟನ್ನ ವಾರ ಮಾಡಬೇಕು ಅಂತ ನಾವು ಬಹಳ ಕೇಳ್ಕೊಳ್ತಿದ್ದೀವಿ.
Pradeep, E news TV, Gauribidanur.